ಸಿದ್ದರಾಮೇಶ್ವರ ಸಾಯ್ಬೇಕಂತ ಕೊಳ್ಳ ಹಾರಿದ ಶ್ರೀಶೈಲದಾಗ.
ಹಾ ಹಾ
ಮಲ್ಲಯ್ಯ ಬಂದ ತ್ಯಾಕಿ ಹಿಡ್ದಿಲ್ರಿ.
ಏ ಮಲೈ ಬಂದ ತ್ಯಾಕೆ ಹಾದ
ಸದ್ಯಕ್ಕ ಜಾಗ ಐತಿಲ್ಲ, ಸೊನ್ನದಲಾಪುರ ಹೋಗಿ ಸೊಲ್ಲಾಪುರ ಆಗಲಿ ಹೋಗಿ ನೀನು ತಾಯಿ ತಂದೆ ಹೇಳ್ತಿರ್ಬೇಕು ನೀನು ಊರಾಗ ಅಂತ ಹೇಳಿ ಆಶೀರ್ವಾದ ಮಾಡಿದ ಅಂತ ಸಿದ್ದರಾಮಯ್ಯೇಶ್ವರಗ.
ಜಾಗ ಐತ್ರಲ್ಲ. ಹಾ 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 ಹಾ
ಇವ್ರವ್ಗಾಗು ಮಾತಾಡ
ಹಂಗ ಹಂಗ ಬ್ಯಾಡ್ರ ಕನ್ನ ಏನ್ ಮಾಡ?
ಬ್ಯಾರ ಕಣ್ಣಯ್ಯ ಬಾಣ ಬತ್ತುಳಿಕಿ ತಗೊಂಡ ಗಾವ ಸೊಂಟಕ ಬಿಕ್ಕೊಂಡ ಅಡವ್ಯಾಗ ಅಡ್ಡಾಡ್ತಿದ್ದ.
ಹೋ ಹಾ ಹೋ ಏನಾತು?
ಅಲ್ಲಿ ಒಂದು ಶಿವಾಲಯದ ಲಿಂಗ ಭೇಟಿ ಆತವಂಗ.
ಹಾ ಹಾ
ಆ ಇಲ್ಲೇ ಲಿಂಗ ಐತೆ ತಿಳ್ಕೊಂಡ ಅಲ್ಲಿ ಒಬ್ಬ ಇವನಂತ ಬ್ರಾಹ್ಮಣ ಪೂಜೆ ಮಾಡ್ಲಾಕಿದ್ದ.
ಹಾ ಹಾ ಏನಾತ ಅವಾಗ?
ಅವು ನೇಮ ನಿಷ್ಠದಿಂದ ದಿನ ಹೂವ ಪತ್ರ ಹಿಡಿದು ಅವನ ಮಳಿಗಿಳಿ ಬತ್ತಂದ್ರ ದೌಡ ಹೋಗುದು ಹಿಂಗ ಮಾಡ್ತಿದ್ದ.
ಹಾ ಹಾ ಹಾ
ಇವ್ ನೋಡಿದ ಬ್ಯಾಡ್ರ ಕಣ್ಣಯ್ಯ
ಏನ್ ಮಾಡ್ತಾನ ಕಣ್ಣಯ್ಯ?
ಏನು ಹೊಲಸು ಮಾಡಿ ಹೋಗ್ಯಾನೋ ಅಂದ.
ಹೋ ಯಾಕ
ಕಾಲೇ ವರ್ಷ ತೆಗದವ ಎಲ್ಲ ಹೂವ ಪತ್ರಿ
ಕಾಲ ವಾರ್ಸಿ ತೆಗೆದು ಏನ್ ಮಾಡ್ತಾನು?
ಕೈಲಿ ಅಲ್ಲ ಕಾಲೇ ಕಾಲೇ ವರ್ಷ ತೆಗದ.
ಹೋ ಹಾ ಹಾ ಹಾ
ಬಹುತೇಕ ಚಿಂತೆ ಮಾಡ್ಲತ್ತವ ಕಣ್ಣಯ್ಯ ಹೊಸದಿರ್ಬೇಕತ್ತ.
ಹಾ ಹೋ ಹಾ
ಮಲ ಬಡದ ಮಾಂಸ ಸುಟ್ಟ ಅದನ್ನು ಓದ ನಿವಾದಿ ಇಟ್ಟು ಲಿಂಗದ ಮ್ಯಾಗ ಅವ ಪರಮಾತ್ಮ ಮ್ಯಾಗ ಕೈಲಾಸದಾಗ ನೆಲ ಬಡ್ದ ಅಳ್ಳಾಕತ್ತ.
ಏನ್ ಮಾಡ್ದ? ಹಾ ಹೋ ಹಾ ಹೋ ಏನಾತ ಅವಾಗ?
ಈ ಕೊಲಿಗಡಕ ನನ್ನ ಕುಲ ಕೆಡಿಸಿದು ಭಗವಂತ, ಎಲ್ಯಾವ ಬಂದು ಯಪ್ಪ.
ಭಗವಂತ ಇವ್ ಬಂದ ನೋಡ್ರಿ,
ಇವ್ ಕೊಲಿಗಡ್ಕ ಅಲ್ರಿ, ಅವನ್ ಕೊಲಿಗಡ್ಕ.
ಇವ್ ಬೇರೆ ರೀ.
ಮತ್ ಇವನ್ ತಿಳ್ಕೊಂಡ್ರಿ ನೀವು,
ಹೋ
ಇವ್ ಎಲ್ಲಿ ಕೊಲಿಗಡ್ಕ ಬಂದ ಹೇಳಿ ಅವನ್ ಪರಮಾತ್ಮ ಅಲ್ಲಾತ.
ಏನಾತ ಅವಾಗ?
ಆ ಲಿಂಗದ ಕಣ್ಣಾನು ನೀರು ಹೊಂಟು, ಕಣ್ಣಾನು ಲಿಂಗದ ಕಣ್ಣಾನು ನೀರು ಹೊಂಟು.
ಹಾ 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 ಏನಾತು? ಹಾ ಹಾ ಏನತಾನು?
ಕಣ್ಣಯ್ಯಂದ ನೀರು ಬರೋ ಕಣ್ಣು ಯಾವ ಕೊಟ್ಟನೋ ಇಂಥವಂಗ ಅಂದವ.
ಅವಾಗ ಏನ್ ಮಾಡ್ತಾನ?
ಬಹುತೇಕ ಇವನ ಕಣ್ಣಾಗ ಹುಣ್ಣು ಹುಟ್ಟ್ಯಾವ.
ಏನ್ ಮಾಡ್ತಾನ ಅವ ಕಣ್ಣಯ್ಯ?
ನನ್ನ ಎರಡು ಕಣ್ಣು ಈ ಲಿಂಗಕ್ಕೆ ಕೊಡಬೇಕಂತ ನಿಟ್ಟುರು ಭಕ್ತಿಗೆ ನಿತ್ತು.
ಏನ್ ಮಾಡ್ತಾನ?
ಕೈಯಾಣ ಬಾಲಿ ಕಣ್ಣಾಗ ಹೊಡ್ಕೊಂಡು ಎಡ್ಡು ಕಣ್ಣು ಕಿತ್ತ ಲಿಂಗ ಕಚ್ಚಿದ.
ಹೋ ಹಾ
ಮತ್ತ ಕಣ್ಣು ಕಿತ್ತದ ಬಳಕ ಲಿಂಗ ಸಿಗಲಾಕಿಲ್ಲ ಅಂತ ಹೆಬ್ಬಟ್ಟು ಇಟ್ಕೊಂಡು ನಿಂತ ಆ ಲಿಂಗದ ಮ್ಯಾಗ
ಹೌದೌದ.
ಕಣ್ಣು ಹಚ್ಚಿದ.
ಅವಾಗ
ಕಣ್ಣು ಹಚ್ಚಿ ಕುರುಡಾಗಿ ಕಡಾ ನಿಂತ ಪರಮಾತ್ಮನ ನಾಮಸ್ಮರಣೆ ಮಾಡ್ಕೋತ ಸಾಕ್ಷಾತ್ ಸತ್ಯ ಇತ್ತ ಅವನಲ್ಲಿ.
ಹಾ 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 ಏನ್ ಮಾಡಿದ ಅವಾಗ?
ಕೈಲಾಸ ನಡಿಗೆ ಪರಮಾತ್ಮ ಬಂದ ಕಣ್ಣೈನ ಕಣ್ಣ ಕನ್ನಡಿ ಹಂಗ ಠಳಕ್ ಮಾಡಿ ಮೂರ್ ಲೋಕಕ್ಕ ಕಣ್ಣೈನ ಕೀರ್ತಿ ಇನ್ನೂವರೆಗೆ ನನ್ನಂತಾವ್ ನಿನ್ನಂತಾವ್ ಎಷ್ಟೋ ಅವನ ಹೆಸರು ಹೇಳಿ ಬಗಳ್ ಹೇಳಿ ಈ ಕಲಿಯುಗದೊಳಗ ಹೆಸರು ಉಳಿಸಿ ಹೋಗ್ಯಾನ ನನ್ನ ಪರಮಾತ್ಮ.
ಹೋ ಹಾ ಹಾ ಶಿವಪ್ಪ ಹಿಂಗೈತ್ ನೋಡ ಅದ್ರ ದಗದ.
ಎಲ್ಲಿದ ನಾವು?
ಇಲ್ಲೇ ಬಂದಾನ ಹಿಂದ.
ಅವ್ ಸಾಲಿಯರ ಎಲ್ಲಿ ಕಲ್ತಾನ, ಎಲ್ಲಿ ಬರ್ಕೊಲತ್ತಾನ?
ಇವ ಶಿವಪ್ಪ ಅಂದಾಗದ ಹೆಂಗ?
ಹೆಂಗ?
ಈಗ ಮನೆ ಮನೆ ಬಂದಾನು.
ಏ ಹಂಗೆ ಕತ್ತೀನಿ, ಖಾಯಂ ಸಾಲಿಗೆ ಹೋಗ್ಯಾನವ, ಆಯ್ತಾರ ಸಾಲಿಗೆ ಹೋತಾನ್ರಿ ಅವ.
ಹೋ ಹೆಂಗ ಹೆಂಗ? ಹೋ ಹಾ ಆಯ್ತಾರ ದಿನ.
ಅಂದ್ರ ಮಂದಿ ಇರಂಗಿಲ್ಲ, ಗದ್ದಲ್ದಾಗ ಹೋಗಂಗಿಲ್ಲ ಅವ.
ಹಾ ಹಾ ಎಂತಾವ್ ಹೇಳ ಕಾನೈನ ಅಂತಾವ್ ಹೇಳು.
ಇಂಥವ ಸತ್ಯ ಮಾತ ಈ ಜಗತ್ತದೊಳಗೆ ಇರ್ಬೇಕು.
ಅದಕ್ಕೆ ಹೇಳ್ತಾರಲ್ಲ ಬಸವಣ್ಣವ್ರ, ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಹೈನಾಗುವುದಯ್ಯ,
ಏನಂದ ಅರ್ಥ? ಹೌದು ತಮ್ಮ, ನೋಡ, ನೀನು ಒಲಿದರೆ ಕೊರಡು ಕೊಣಗು ಕೊಣ್ಣುರುದಯ್ಯ,
ನೀನು ಒಲಿದರೆ ಬರಡು ಹೈನಾಗುವುದಯ್ಯ,
ಬಡ್ಡೆ ಎಮ್ಮೆ ಹಾಲು ಹಿಂಡ್ತೈತ ಮತ್ತು ವಾಣಿ.
ನೀ ನೀನು ಒಲಿದರೆ ಇಸವು ಅಮೃತ ಆಗುವುದಯ್ಯ, ನೀನು ಒಲಿದರೆ ಸಕಲ ಪಡಿ ಪದಾರ್ಥಗಳ ಇದರಲ್ಲಿ ಇರ್ಪುವುದಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ ಬಸವಣ್ಣವ್ರ.
ಹೌದಾ? ಹಾ ನೋಡ್ತಮ್ಮ, ನೀನು ಒಲಿದರೆ ಕೊರಡು ಕೊಣರುವುದಯ್ಯ, ಒಣಗಿದ ಗಿಡ ಚಿಗಿತೈತಿ ಪರಮಾತ್ಮ ಒಲದಂದ್ರ.
ಹೆಂಗ ನೀನು ಒಲಿ ಏನಾಗ್ತದ? ವಾನಿಗಿದೆ. ಹಾ ಹಾ
ನೀನು ಒಲಿದರೆ ಬರಡು ಹೈನಾಗುವುದಯ್ಯ,
ಹಾ ಏನಾಗ್ತದ?
ಬಾಡ್ಡೆ ಎಮ್ಮೆ ಹಾಲು ಹಿಂಡ್ತ.
ಬಾಟೆ ಹಾಲು ಹಿಂಡ್ತದ.
ನೀನು ಒಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿ ಇರುಪೋದಯ್ಯ.
ಹಾ ನೀನು ಒಲಿದರ
ನೀನು ಒಲಿದರೆ ವಿಷವು ಕೂಡ ಅಮೃತವಾಗುವುದಯ್ಯ.
ಎಲ್ಲಿ ಆಗೈತಿ?
ಭಕ್ತ ಪ್ರಹ್ಲಾದಗ ಇವ್ರವು ಕೈಯಾದ್ದು, ಪ್ರಹ್ಲಾದನ ತಾಯಿ ಕೈಯಾದ್ದು ಅವನು ಕೊಲ್ಲಬೇಕಂತ ಹೇಳ್ಕಿಂದ ವಿಷ ತಂದು ಕೊಟ್ಲು.
ಏನ್ ಮಾಡ್ಯಾರ ಇವ್ರ? ಹಾ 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 ಹಾ
ಅವಾಗ ವಿಷ ತಗೊಂಡ ನಗಲಾಕತ್ತವ ಅವ್ರು ಅವನ ಮುಂದ.
ಏನತ?
ಅವ್ವ ತಾಳು ಆಕೆ ತಾಳು, ಇವ್ ಸಾಯ್ತಾ ನೀನ್ ಹೆಂಗ್ ಮಾಡೋದತ್ತ.
ಹಾ ಹಾ
ಅವ್ ನಗಲಾತಿದ್ದ. ಆವಾಗ ತಾಳು, ಏ ಯಾಕೆ ನಗಲಾತಿವ ಮಗನ, ನೀ ಇದನ್ನು ಕುಡ್ದೆ ಅಂದ್ರ ಸಾಯ್ತಿ, ಕುಡಿಪ
ಹಾ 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 ಹಾ
ಅಂದಳು. ಅವಾಗ ಅವ ತಾನು ಯವ್ವ
ಹಾ ಹರಿ ಅಂತ ಹೇಳಿ ಕೊಡೋದು ಏನಾತು?
ಹರಿ ಅಂದ ಕುಡ್ದು ಬಿಟ್ಟ.
ಏನಾತ ಅವಾಗ ವಿಷ ಹೋಗಿ
ವಿಷ ಹೋಗಿ ಅಮೃತ.
ಅಮೃತ ಆಗ್ಯದ.
ಇಂಥವ್ ಮಾತು ಎಷ್ಟು ಜಗತ್ತದೊಳಗೆ ಉಳ್ದಿಲ್ರಿ.
ಏ ಉಳ್ದವ್ರಲೇ ನಿಮ್ಮವ್ ಏನ್ ಮಾಡ್ಯಾಳ?
ಮಯೂರವು ಏನ್ ಮಾಡ್ಯಾಳ ಒಂದರೆ ಇಂಥದ ಏನ ವಿಷ ಕುಡು.
ಇವ್ರವ್ ಮಾಡ್ಯಾಳ ವಿಷ ಕುಡ್ದ ಅದನ್ನ ಮಾಡ್ಯಾಳ ಈಕಿ ಅವ್ವ. ಹಾ ಹಾ
ಏ ವಿಷ ಅಲ್ಲ ನೋಡು, ನೀ ಹೇಳಿದಂತ ಮಾತ ಇವತ್ತು ವರ್ಷ ಬಿಟ್ಟು ಚೌಕಾಶಿ ಮಾಡಿ ಜ್ಞಾನಿಗಳ ಕೂತು ಚೌಕಾಶಿ ಮಾಡಿದ್ರ ಅದ್ರೊಳಗೆ ಕಸರು ಹೊಂಟಿರ್ಬಾರ್ದು,
ಏ ಹೊಂಟಿರಬಾರ.
ತೊಳೆದು ಮುತ್ತಿರಬೇಕು ಮಾತ ಚೊಕ್ಕ ಬಂಗಾರ ಆಗಿರು.
ಹಾ ಬಂಗಾರ ಆಗಿರ್ಬೇಕು.
ಈಗ ಬಂಗಾರ ಒಯ್ತೀನಿ ಪತ್ತಾರ ಅಂಗಡಿಗೆ, ಖರೆ ಇದು ಬಂಗಾರ ಐತೈತ್ ನೀ ಹೇಳ್ತಿ.
ಹಾ
ಪತ್ತಾರ ಬಂಗಾರ ಅನ್ನಂಗಿಲ್ಲ, ಅವ್ ಗಾಂವ್ ತಿಕ್ಕಿ ನೋಡ್ತಾನವ್.
ಹಾ ತಿಕ್ಕಿ ನೋಡೇ ಹೇಳವಲ್ಲ ಅವ.
ತಿಕ್ಕಿ ನೋಡಿ ಹಾ ಬಂಗಾರ ಐತಿನಿ ಹೇಳತ್ತಾನವ್.
ಹಾ ಹಾ
ಮೊದಲು ತಿಕ್ಕಿ ನೋಡ್ತಾನ ಬಂಗಾರ ಅನ್ನಂಗಿಲ್ಲ, ಇಂಥ ಭಾಳ ಡೂಪ್ಲಿಕೇಟ್ ಬಂದಾವತ್ತ ನಾವು.
ಹಾ ಹೌದ ಹೌದ.
ತಿಕ್ಕಿ ನೋಡ್ತಾನ ಹೆಂಗ ಬಂಗಾರ ತನ್ಲ ಹಂಗ ಪರಮಾತ್ಮ ನಮಗ ನಿಮಗ ಒಲಿಬೇಕಾದ್ರ ನಮನ ನಿಮ್ಮನ ಭಕ್ತಿ ಪರೀಕ್ಷೆ ಮಾಡಿ ನೋಡ್ತಾನ.
ಹಂಗ ಹಾ ಹಾ ಹೌದೌದ್ರಿ.
ಅದರ ಒಳಗ ನಾವು ಸತ್ಯದಿಂದ ಇದ್ದೀವಿ ಅಂದ್ರ ಚೊಕ್ಕ ಬಂಗಾರ ಆಗಿ ಉಳಿತೀವಿ.
ಹಾ ಹಾ
ಈ ಉತ್ತರಗತೆ ಡೂಪ್ಲಿಕೇಟ್ ಹೊಂಟ್ರನ
ಹಾ ಹಾ ಸುಳ್ಳು ಹೇಳೋದಾಗದ
ಸುಳ್ಳು ಹೇಳಬಾರ್ದು.
ಇನ್ನೊಮ್ಮೆ ಹೇಳನಿ, ಇನ್ನೊಮ್ಮೆ ಬಂದ ವೇದವ್ಯಾಸರಿಗೆ ಶುಕ್ರಾಚಾರ್ಯಗೆ ಏನ ನಾತಿ ಆಗ್ತದೆ ಅದನ್ನ ಖರೆ ಹೇಳ ಬಂದ ಅದನ್ನ.
ಹೌದ ಹೌದ. ಏನ್ ಕಾಕ ಮಕ್ಕಳ ಆತಾರ ಹೇಳ್ತಾನು
ಯಾವಲ್ಲಿ ತಂದ ದೇವಶಿವಪ್ಪ ಇದನ್ನ ಕಾಕ ಮಕ್ಕಳದ
ಇಲ್ಲ ಅವ ಇನ್ಕ ಹಂಗ.
ಪಂಡರನಾಥ ಬರೆದ್ರು, ಆ ಪುರಾಣ ಬರೆದ್ರು, ಈ ಪುರಾಣ ಬರೆದ್ರು, ಹಂಗ ಹೇಳಬೇಡಿ.
ಏ ಪುರಾಣಗಳ ಹೆಸರು ಹೇಳ್ಬೇಡ, ಹೇಳ್ದಿದ್ರ ಪುರಾಣಗಳು ಬಿಡ.
ಹದಿನೆಂಟು ಪುರಾಣ ಒಮ್ಮೆ ಬಾಯ್ ಬಿಟ್ಟು ಹೇಳತ್ತೇನ ಅದನ್ನ?
ಆದ್ರ ನೀ ಹದಿನೆಂಟು ಪುರಾಣ ಮತ್ತ ದೇವಿ ಭಾಗವತ್ ಹೇಳಿದಿ, ದೇವಿ ಪುರಾಣ ಹೇಳಿದಿ, ದೇವಿ ಭಾಗವತ್ ಪುರಾಣ ಹೇಳಿದಿ, ಬ್ಯಾಡ ಅನ್ನಂಗಿಲ್ಲ.
ಹಾ ಹಾ ದೇವಿ ಭಾಗವತ ಪುರಾಣ. ಹಾ ಹಾ ಹೆಂಗ?
ಆದ್ರ ಇಷ್ಟೆಲ್ಲ ಸತ್ಯ ನಿನ್ನ ದೇವಿ ಭಾಗವತ ದೇವಿ ಪುರಾಣದ ಹದಿನೆಂಟು ಪುರಾಣದೊಳಗ ಒಂದು ಇಲ್ಲ ತಮ್ಮ.
ಹಾ ಹಾ ಏ ದೇವಿ ಪುರಾಣ ಹದಿನೆಂಟಕ್ಕೆ ಸಂಬಂಧ ಬರಂಗಿಲ್ಲ ಅದ.
ಹದಿನೆಂಟಕ್ಕೆ ಸಂಬಂಧ ಬರಂಗಿಲ್ಲ ಅವ.
ಎಲ್ಲಿ ಬಂದೈತಿ ಅದು ದೇವಿ ಪುರಾಣ?
ದೇವಿ ಪುರಾಣ ಇಲ್ಲ ಹದಿನೆಂಟರಾಗ.
ಹಾ
ಈ ಹೇಳತ್ತೇನ್ ಖರೆ, ಸುಮ್ಮ ಅಡ್ಪಿ ಸುಡ್ಪಿ ಮಾತು ಹೇಳತ್ತೇನ.
ಹಾ ಹಾ ಹೇಳತಾನು.
ಹಂಗ ಹೇಳಕ್ ಹೋಗ್ಬೇಡ.
ಹಾ
ನೀ ಇವತ್ತು ಏನ್ ಮಾಡ್ತಿ ಮಾಡಿ, ಇನ್ನ ಒಂದು ತಾಸು ಅಲ್ಲ ಎರಡ್ ತಾಸು ಒದ್ರ ಸತ್ತಿರುವಂಥದ್ದು ಒದ್ರ, ಗೊಳ್ಳು ಒದ್ರ ಬೇಡ, ಗೊಳ್ಳು ಹೇಳಬೇಡ.
ಒದ್ರ ಖರೆ. ಹಾ ಹಾ ಒದರು. ಹಾ ಗೋಳ ಹೇಳಬೇಡ, ನೀ ಮಾತಾಡಬೇಡ.
ಹಾ ಹಾ ಯಾ
ಆಕೆ ರಾಧಾವಕನ ಎದಕ್ಕೆ ತಂದದಿ ಮತ್ತೆ ಮಾತಾಡ್ಲಾಕ?
ಅವ
ಆಕೆ ಬರೇ ಹೌದ್ರೇನಾಕ ತಂದದೆ?
ಏ ಆಕೆ ಮಾತ, ಆಕಿಗೆ ಮಾತ ಇವನಟ್ಟು ಬರಂಗಿಲ್ಲ, ಆಕಿಗೆ ಸುಳ್ಳು ಹೇಳಕ್ ಬರಂಗಿಲ್ಲ, ಸುಳ್ಳು ಹೇಳಕ್ ಬರಂಗಿಲ್ಲ ಎಷ್ಟೋ ಮಂದಿಗೆ.
ಹೋ ಸುಳ. ಹೋ ಹಾ
ಸುಳ್ಳು ಹೇಳಕ್ ಬರಲ್ದಾಗ ಒಬ್ಬನು ಸುಳ್ಳು ಹೇಳೋನ್ ತಂದಿರ್ತಾರ ಅವ್ರು.
ಹಾ
ಅವನು ಚೂಟ್ ಬಿಡ್ತಾರ, ಸುಳ್ಳು ಹೇಳುದ ಹೇಳುದ ಅದ.
ಹಾ
ಏ ಇದು ಅಲ್ಲ ಕೆಲ್ಸದಕ್ಕಿ
ಏನ ತಾಳೆ
ಏನೇನ ಕೇಳತಾಳುವ,
ಏನ ತಾಳೆ ಏನ ತಾಳ್ರಿ?
ಈಗ ಪ್ರಶ್ನೆಗಳ ಕೇಳತಾಳು ಹೆಂಗ್ಯಾಂಗ.
ಹೆಂಗ ಕೇಳತಾಳೆ?
ಬಾಳ ಗದ್ಲ ಮಾತ್ರ ಎಬ್ಸ್ಯಾಳಪ್ಪ ಸುಟ್ಟೈತಿ ಊರಾಗ.
ಹೌದ.
ಸ್ವಲ್ಪ ವಿಚಾರ ಮಾಡಿ ಮಾತಾಡಬೇಕು ಸಾಬಾದಾಗ. ಆ ದಕ್ಷ ಬ್ರಾಹ್ಮಣ ತಾಯಿ ತಂದಿ ಹೆಸರು ನನಗ ಕೇಳತಾಳುವ.
ಏನ
ಹುಚ್ಚ ಹುಡುಗಿ ಗಂಟ ಬಿದ್ದಿ ಜಗದಾಗ.
ಜಗದಾಗ
ದಕ್ಷ ಬ್ರಹ್ಮಣ ತಾಯಿ ತಂದಿ ಹೆಸರ ನಿನಗ ಹೇಳತೀನ, ಹುಡುಗಿ ಹೆಸರ ನಿನಗ ಹೇಳತೀನ, ಏ ಹೆಸರ ನಿನಗ ಹೇಳತೀನ. ಓ ದಕ್ಷ ಬ್ರಹ್ಮಣ ತಾಯಿ ತಂದಿ
ಏನಾಗ್ಯದ?
ಹೆಸರು ನನಗ ಕೇಳತಾಳ,
ಏನದ?
ನೀನು ಯಾವ ದಕ್ಷ ಕೇಳತೀದಿ ಸಬದಾಗ?
ಯಾಕ?
ದಕ್ಷ ಬ್ರಹ್ಮ ಎರಡು ಸಲ ಜನ್ಮ ತಾಳಿದಾಗ
ಆ ಏನಾಗ್ತದ?
ಏನ ಎಡ್ಡು ಹೇಳಬೇಕು ಏನು ಸಾಬಾದಾಗ?
ಆಗ
ಏ ಎಡ್ಡು ಹೇಳಂದ್ರ ನೀವು ಎಡ್ಡು ಈಕಿ ಖುಲ್ಲ ಮಾಡ್ತೀನ, ಆದ್ರ ನಾಯಿಗೆ ಅಡಿಗೆ ಮನಿ ಮಾತ್ರ ತೋರ್ಸೋದಾಗ.
ಖುಲ್ಲ ಖುಲ್ಲ ಆಗ ಆಗ ಆಗ
ಏ ಬ್ರಹ್ಮಣ ಮಾನಸ್ ಪುತ್ರ ಒಳಗ ದಕ್ಷ ಬ್ರಹ್ಮ ಹುಟ್ಟಿದ್ದ,
ಏನಾತ? ಏನಾತು?
ನೀನು ಪುರಾಣ ಓದಿದವನ ಕೇಳ ಎಣ್ಣ ಮ್ಯಾಗ, ಇಂಥ ಶಿವನ ಮಾತ ಕೇಳ ಬ್ಯಾಡ ಸಬದಾಗ.
ಕೇಳ್ತಾನ ಕೇಳ್ತಾನೆ. ಹಾ ಹೇಳ್ತಾನು.
ನೀನು ಲತ್ತಿ ಗೀತಿ ತಿಂದಿ ಹುಡುಗಿ ಜಗದಾಗ. ಏ ಇದು ಒಮ್ಮೆ ಜನ್ಮ ತಾಳಿದ, ಮತ್ತೊಮ್ಮೆ ಜನ್ಮ ತಾಳಿದ, ಮತ್ತ ಮಾರೀಶನ ಹೊಟ್ಟಿಲೇನ ಹುಟ್ಟಿದಾಗ.
ಏನಾತು?
ಮಾರೀಶ ಅಂತ ಒಬ್ಬಕಿ ಹೆಣ್ಣು ಮಗಳ ಇದ್ದಾಳುವ,
ಏನಾತ? ಅವಾಗೇನಾತು?
ಆಕಿ ಹೊಟ್ಟಿಲೇನ ಹುಟ್ಟಿ ಬಂದಾನವಾಗ ಹೊತ್ತ ಮಂದಿ ಗಂಡ್ರ ಇದ್ರ ಇವ್ರ ಅವ್ವಾಗ,
ಹೌದ ಹಾ ಏನಾತು? ಸೈಡ್
ಅವರ ಒಬ್ಬೊಬ್ರ ಹೆಸರು ಹೇಳ ಹುಡುಗಿ ತಿಳಿತದ ನಿನಗ.
ಅಬದಾಗ
ಏ ನಿತ್ತ ಮಾತಾಡ ಬಾಳ ನೀನು ಬಾಳ ನೀನು ಹೇಳಬಾರ್ದು, ಜರ ಹಾಡಿನ ಒಳಗ ಹೇಳಬೇಕು ಸಾಬದಾಗ.
ಹೌದ್ ಹೌದ.
ಏ ಹಾಡಿನ ಮುಖಾಂತರ ನೀನು
ಏನ್ ಮಾಡ್ಬೇಕವ?
ವಿಷಯಗಳು ಬಿಡುಗಡೆ ಮಾಡ
ಹೌದ್ ಹೌದ.
ಅಂದ್ರ ಜ್ಞಾನಿ ಅದಿ ಅಂತ ತಿಳಿತದ ನಿನಗ.
ತಿಳಿತದ.
ಬರೇ ನಿಟ್ಟ ಒದ್ರ ಬ್ಯಾಡ ಹುಡುಗಿ ಸಬದಾಗ,
ಹೌದ್ ಹೌದ.
ಬರೇ ಸುಳ್ಳು ಮಾತ ಹೇಳಬ್ಯಾಡ ಜಗದಾಗ. ನಾವು ಹೇಳು ಮಾತ ಎಲ್ಲ ಬರ್ದು ನೀನು ಇಟ್ಕೋ ಇನ್ನ,
ತಲೆಯಾಗಿಟ್ಕೋ.
ನೀನು ಹೋಗಿ ಕೇಳಬೇಕ ನಿಮ್ಮ ಗುರವೀಗ.
ಗೋರ
ಏ ನಿನ್ನ ಆದಿಶಕ್ತಿಯಿಂದ ಸೃಷ್ಟಿ ಹೆಂಗ ತಯಾರಾತು?
ಬೇಕ್ ಬೇಕಲ್ಲ.
ಇನ್ನೊಂದ್ ಮಾತು ಹೇಳ್ಯಾರ ತಮ್ಮ, ನೀ ನಾವು ಕೇಳಿದ್ದೀವಲ್ಲ ನಮಸ್ಕಾರ, ನಮಸ್ಕಾರ ಎಷ್ಟಾದು, ಯಾವ ಜಾಗಕ್ಕೆ ಮುಟ್ಟಿದು ಅತ್ತ ಕೇಳಾನ.
ಓ ಏನತ್ತ? ಹಾ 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 ಎಟ್ಟಾದು? ಹಾ ಹಾ ಏನತ್ತಾರು?
ಅವ ಬ್ಯಾರೆ ತಂದಾನ.
ಏನ್ ತಂದಾನು?
ಪಾರ್ವತಿ ಇದ್ದಕ್ಕೆ ಗಂಡನ ಮನೆಗೆ ಹೋಗಿ ಬಂದ ಬಳಕ ಪರ್ವತ ರಾಜ ಮತ್ತು ಮೇಣಿಕೆ ಅಲ್ಲಿ ತಾಯಿ ತಂದೆ ಇದ್ರು, ಅಲ್ಲಿ ನಮಸ್ಕಾರ ಮಾಡ್ಲತ್ತ ಗಂಡನ ಮನೆಯಿಂದ ಬಂದ ಮೊಟ್ಟ ಮೊದಲಿಗೆ ನಮಸ್ಕಾರ ಮಾಡ್ಲು ಅಂತ ಹೇಳಿದಿ.
ಹಾ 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 ಎಲ್ಲ ಸುಳ್ಳ ಹೇಳ್ತಾನ ಅವ.
ಏ ನೀ ಹೇಳ್ಬೇಕಾದ್ರ ವಿಷಯ ವಿಚಾರ ಮಾಡಿ ಹೇಳು.
ಏ ವಿಚಾರ ಮಾಡಿ ಹೇಳವನ.
ಪಾರ್ವತಿಯರೇ ಮೊದಲು ತಳದಾಗಿಲ್ಲ, ಈಕಿ ಯಾರ?
ಈಕೆ ತಳದಾಗ ಮೊದಲು ಯಾರ?
ದ್ರಾಕ್ಷಾಯಣಿ.
ದ್ರಾಕ್ಷಾಯಣಿ.
ದಕ್ಷ ಬ್ರಹ್ಮಣ ಯಜ್ಞ ಕೊಂಡದೊಳಗ ಜಿಗದ ಸತ್ತಾಳ ನೀನು ದ್ರಾಕ್ಷಾಯಣಿ.
ಹೌದೌದು.
ಮತ್ತ ಇವು ಪಾರ್ವತಿ ಹಿಂದಾಗಡೆ ಪರ್ವತ ರಾಜ ಮತ್ತು ಮೇನಿಕೆ ಹೊಟ್ಟಿಲೆ ಹುಟ್ಟಿ ಪಾರ್ವತಿಯಾಗಿ ಅವನ ನನ್ನ ಗಂಡ ಆಗ್ಬೇಕಂತ ಒಂದು ಸಾವಿರ ವರ್ಷ ತಪ ಮಾಡ್ಯಾಳ ನಿಮ್ಮ ಪಾರವ್.
ಹಾ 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 ನಿನ್ನ ಪಾರ್ವತಿ
ನೀನ ನನ್ನ ಹ್ಯಾಂತಿ ಆಗ್ಬೇಕಂತ ನಾ ಮಾಡೇನಿ ತಪ,
ಪರಮಾತ್ಮ ಮಾಡಿಲ್ಲ.
ಪರಮಾತ್ಮ ಮಾಡಿಲ್ಲ.
ಇಲ್ಲ.
ಎಂತ ಸುಳ್ಳು ಮಾತಂದು ಹೇಳತ್ತಿದಿ ಸುಟ್ಟಟ್ಟಿ ಊರಾಗ.
ಏನ ನಮಸ್ಕಾರ ಎಲ್ಲಿ ಹಿಡಿದು ಬಂದದ, ಯಾರಿಂದ ಬಂದದ?
ಮತ್ತ ಬ್ಯಾಡ ಬೇಡ ಹೇಳಿದ್ಯಾ ಇದ್ರ ಇರ್ಲಿ.
ನಿನಗ ನೀ ಹಾ ಹಾ ಹಾ
ಮೊದಲು ಮಾಡಿದಕ್ಕಿಗೆ ಮಾರ್ಕಾಸ್ ಎಟ್ಟು ಬಿದ್ದು, ಹಿಂದಾಗಡೆ ಮಾಡಿದಕ್ಕಿಗೆ ಎಟ್ಟು ಬಿದ್ದು, ನಾ ಹೆಂಗ್ ಖುಲ್ಲಂ ಖುಲ್ಲ
ಹಾ ಹಂಗ ನೀನು ಖುಲ್ಲ ಹೇಳು.
ಬರ್ತಿದ್ರ ಹೇಳ, ಬರ್ದಿದ್ರ ಕೆಸರ ಕಲ್ಲು ಇಟ್ಟು ದಾಟಬೇಡ, ಅದು ಬರ್ದುಲ್ರಿ ಏನು ನೀನು ಇಲ್ಲಿ ದಾಟ್ಸಿ ಬಿಡ್ತನ ನಾ.
ಹಾ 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 ನಮಸ್ಕಾರ ಎಲ್ಲಿಂದ ಬಾತ? ಟಾಟಾ ಎಲ್ಲಿಂದ ಬಾತ?
ಈ ಎಲ್ಲಿಯೂ ತಂದದಿ ಇಂಥ ಗೊಳ್ಳ ಮಾತು?
ಪಾರ್ವತಿದಿಂದ ಬಾತು.
ಪಾರ್ವತಿನ ಇಲ್ಲ.
ಹಾ
ಎಲ್ಲಿ ಪಾರ್ವತಿ? ಈಕಿ ಗಂಡನ ಮನೆಗೆ ಹೋಗಿ ಬಂದಳು, ನಮಸ್ಕಾರ, ಆ ತಾಯಿ ಕೊಳ್ಳಿಗೆ ಬಿದ್ದಳು, ಅಲ್ಲಿ ಹಿಡಿದು ಬತ್ತು ಕೊಳ್ಳಿಗೆ ಕೊಳ್ಳಿಗೆ ಬೀಳುದು ಅಂತ ಹೇಳಿದೆ.
ಹಾ ಹಾ
ನಿನಗ ನಾಚಿಕೆ ಬರ್ಬೇಕ.
ಹಾ
ಪಾರ್ವತಿನ ಇಲ್ಲ.
ಏನಿಲ್ಲ.
ಮೊದಲು ದ್ರಾಕ್ಷಾಯಣಿ,
ದ್ರಾಕ್ಷಾಯಣಿ ಹಿಂದಾಗಡೆ.
ಹಿಂದಾಗಡೆ ಪಾರ್ವತಿ.
ಹಾ
ಮತ್ ಇವ್ ಪಾರ್ವತಿದ ಸುದ್ದಿ ಹೇಳ್ತಿ, ಇದು ತಳದಂದು ಏನು ಮ್ಯಾಗಿಂದು ಹೇಳಾಗ ವಿಚಾರ ಮಾಡಿ ಹೇಳ್ಬೇಕು.
ಹಾ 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 ಎಟ್ಟೆಟ್ಟು ನಮಸ್ಕಾರ ಮುಟ್ಯಾವ, ಆಕಿಗೆ ಎಟ್ಟು ಮುಟ್ಯಾವು, ಈಕಿಗೆ ಎಟ್ಟು ಮುಟ್ಯಾವು ಅಂತ ಕೇಳೈತಿ.
ಅದನ್ನು ಬಿಟ್ಟ ಅದು ಸುಮ್ಮ ಒಂದು ತಾಸು ಒದರುದು ಮಂದಿ ಸಾಕನ್ನುತ್ತಾನ.
ಅಲ್ಲಿ ಅಲ್ಲೇ ಮುಚ್ಚಾನ. ಹಾ ಹಾ ಹಾ
ಹಂಗ ಮಾಡ್ಬೇಡ. ಏ ನಿನ್ನಂತವ್ರು ಒದರವ್ರ ಜಗತ್ನ ತುಂಬ್ಯಾರ.
ಏ ಏನ್ ಬೇಡ ತಾವಾಗ?
ಏನು ಮಾಡಿದ್ರನು ಏನು ಹೇಳಿದ್ರನು ತಾಳಿನೊಳಗಿರ್ಬೇಕ.
ಹಾ ಹೆಂಗ
ಸುಟ್ಟಟ್ಟಿ ಊರಾಗ ಒಂದು ನಾಯಿ ಹತ್ರ ತಾಳಿನ ಮ್ಯಾಗ ಅಳತತಿ.
ಹೆಂಗ ಹೇಳತ್ತದ? ತಾಯಿ ಮ್ಯಾಗ ಹೇಳತ್ತದ.
ಸದ್ಯಕ್ಕ ನಡಿ, ನಮ್ಮ ಮನ್ಯಾಗ ಒಂದು ನಾಯಿ ಐತಿ.
ಏನ್ ಮಾಡ್ತದ?
ಸದ್ಯಕ್ಕ ನಮ್ಮ ಹುಡುಗರು ತಾಳ ಬಾರ್ತಾವ, ಇನ್ನ ನಮ್ಮ ಮಕ್ಕಳು ಅವು ತಯಾರು.
ಹಾ
ಮೂರನೇ ತಲಿ, ಮೂರ್ ತಲಿ ಅದ ಸಾವಿರಕಿನ್ನಿ ಮತ್ತ ಬಂದತ್ಲ, ಅದು ಮೂರನೇ ತಲಿ ಪರಮಾತ್ಮನ ಆಶೀರ್ವಾದ ಇದ್ರ ಅದೊಂದ್ ತಲಿ ಆತಂದ್ರ ಅವತ್ ಪರಮಾತ್ಮ ಮುಗಿಸಿದ್ ನಮ್ಮದ ಹೇಳ್ಕಿಂದ ಅವತ್ತ ನಾವದನು ಆ ಹುಡುಗರು ತಾಳ ಬಾರಿಸ್ತಾವು.
ಹಾ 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 ಏನ್ ಮಾಡ್ತದ ನಾಯಿ ನಮ್ಮ ಮನ್ಯಾಗ?
ಆ ಹುಡುಗರು ತಾಳ ಬಾರಿಸಿದ್ವು ಅಂದ್ರ ಹೊರಗೆ ಕೂತಂತ ನಾಯಿ
ಹಾ ಏನ್ ಮಾಡ್ತದ
ರಾಗ ಮಾಡ್ತೈತಿ. ನಡಿಬೇಕಾರ ನೀನು ಬಸ್ ಚಾರ್ಜ್ ಹಾಕ್ತಾನ ನೋಡಕ್ಕೆ ನಡಿ.
ನೋಡಕ್ಕೆ. ಈ ನಾಯಿ ಬೇರೆ ಇದು.
ಈ ನಾಯಿ ಬೇಸೂರು ಅದ್ರಲ್ಲತ್ತೈತಿ.
ಇದು ಮಡ್ಯಾಗ ಹೋದ್ರ ನಾಯಿ ಐತಿ ಇದು. ಸೂರ್ಯನಾಗವಲ್ಲ ಎದ್ರಾಗವಲ್ಲ ಇದು.
ಇದು ಸೂ ಸೋರಿ ಎಲ್ಲಾರ ಇರ್ಲಿ, ಸೋಮವಾದ್ರದಪ್ಪ.
ಹಾ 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 ಹಾ
ಹಂಗ ಮಾಡ್ಲಕ್ ಹೋಗ್ಬೇಡ. ಏನು ಮಾಡಿದ್ರ ಇವತ್ತ ಲೆಕ್ಕಕ್ಕೆ ಹಚ್ಚಿ ಕೆಲಸ ಆಗಿರ್ಬೇಕು.
ಹೆಂಗ? ಹಾ ಹಾ
ಇವತ್ತ ಬಾಳಿಲ್ಲ ತುಸು, ನೀವತ್ತ ಹತ್ತು ಸಾವಿರ ತಗೋ, ಒಂದ್ ಐದ್ ಸಾವಿರ ತಗೋ, ನೀ ಹೇಳುವಂತ ಮಾತಿಗೆ ಒಂದು ನಾಲ್ಕು ಮಂದಿಯರೇ ಸುಧಾರಿಸಿರ್ಬೇಕು.
ಹಾ ಹಾ ತಗೋ. ಹಾ ಹಾ
ಓ ಸತ್ಯ ಮಾತ್ಲ ಇದು ಅಂತೇಳಿ ಅವ್ರ ಮನಸ್ಸಿನೊಳಗೆ ಅಂದಿರ್ಬೇಕು.
ಏ ಇವ್ ಹೇಳತಾನ
ಏನು ಏನಿದು?
ಪಂಡರ್ನಾಥ ಬರೆದ್ರು, ಆ ಪುರಾಣ ಬರೆದ್ರು, ಈ ಪುರಾಣ ಬರೆದ್ರು.
ಯಾರ ಪುರಾಣ ಯಾರು ಬರ್ದ್ರ?
ಹೆಸರಟ ಪುರಾಣರ ಯಾರು ಬರ್ದಾರು?
ವ್ಯಾ ನಾಲ್ಕು ವೇದ ಆರು ಶಾಸ್ತ್ರ ಹದಿನೆಂಟು ಪುರಾಣ ಬರ್ದಾವ ಜಗತ್ತದ ಮ್ಯಾಗ. ನನ್ನ ವ್ಯಾಸ ಅಂತ ಹೇಳ್ಕಿಂದ ಕೈ ಎತ್ತಿ ಸುಟ್ಟಟ್ಟಿ ಊರ ಕೈ ಎತ್ತಿ ಹೇಳ್ತಾನ.
ಹಾ ಹಾ ನಿಮ್ಮವ್ ಯಾವ ಪುರಾಣ ಬರ್ದಾರ?
ಇವ್ರವು ಬರ್ದಾಳನು ಕಾಕ ಒಂದರೆ.
ಹಾ ಇರೋ ಬರ್ದು ಬೇಕಲ್ಲ.
ಏ ನಮ್ಮ ಅವನು ಬರ್ದಾಳು, ಇನ್ನೂ ಇದು ಸದ್ಯಕ್ಕ ಜಗತ್ತದ ಮ್ಯಾಗ ಮೇರಿಲತೈತೆ ಸುಟ್ಟಟ್ಟಿ ಊರಾಗ ಹೇಳು.
ಹಾ ಹಾ ಹಾ
ನಾ ಅಲ್ಲ, ಈ ಸಭಾದವ್ರು ನಿನಗೆ ಹೌದು ಹೌದು ಹುಲಿ ಅತ್ತಾರ.
ಏ ಇರೋನು ಬರ್ದಾಳ ಒಲೆ ಮುಂದೆ ಕೂತು ಊದುದ ಪುಸು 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 ಪುಸು
ಇಂಥವ್ ದಿನ ಬರಿತಾ ಬಿಡೋ ಅಂತ ಹೇಳಕ್ ಹೋಗ್ಬೇಡ.
ಹಾ ಹಾ ಹಾ
ಯಾಕಂದ್ರ ಜ್ಞಾನಿಗಳ ಕೂತಿರ್ತಾರೋ, ನೀ ಹೇಳುವಂತ ಮಾತ ಅದನ್ನ ಓದ್ ಒಬ್ಬ ಜ್ಞಾನಿ ಹಿರಿಯ ಮನುಷ್ಯಾಗ ಹೇಳಿದ್ರ ಅವಂಗ ಜ್ಞಾನೋದಯ ಆಗಿರ್ಬೇಕು.
ಹಾ ಹಾ ಹಾ
ಕೂತ್ ಕೇಳಿದವನ್ ಕಿತ್ತನು ಹೋಗಿ ಹೇಳಿದ್ರ ಜ್ಞಾನ ಉದಯ ಆಗಿರ್ಬೇಕು ಅಂತವಂಗ.
ಏನಾಗ್ತದ? ಹೋ ಹಾ
ಮ ಅಂತ ಜ್ಞಾನಿಗಳ ಮುಂದ ಸುಳ್ಳು ಹೇಳತ್ತಿದೆ ನಿನಗೆ ಹಂಗ ಮರ?
ಹಾ
ಏ ನಿಮ್ಮ ಆದಿಶಕ್ತಿಯಿಂದ
ಏನಾಗ್ಯದ?
ಸೃಷ್ಟಿ ಒಟ್ಟಾಗಿ ಇಲ್ಲ.
ಹಾ ಏನಿಲ್ಲ.
ಸೃಷ್ಟಿ ಹೆಂಗ ತಯಾರು ಮಾಡ್ಯಾನೆ ಹೇಳತೀನ ನಿನಗ.
ಹೆಂಗ ಮಾಡ್ಯಾನ?
ನೊಟ್ಟ ನೀರು ನಿರಾಕಾರ ಎತ್ತ ತಳದಾಗ
ಹೌದ
ತನ್ನ ಜ್ಯೋತಿ ತೆಗೆದ ಪರಮಾತ್ಮ ಮಾಡ್ಯಾನಾಗ. ಆ ಬಸವೇಶ್ವರನ ತಯಾರು ಮಾಡಿ ನೀರಿನ ಮೇಲೆ ಬಿಟ್ಟಾಗ ಆ ಬಸವೇಶ್ವರ ಭೂಮಿ ತಯಾರ ಮಾಡಿದಾಗ.
ಏನಾತು? ಹಾಗೆ.